ಮಿತ್ರರೇ ನಮಸ್ಕಾರ. Hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತೊಗರಿ ಬೇಳೆ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಭಾರತದಲ್ಲಿ ಉಪಯೋಗಿಸಲ್ಪಡುವ ಧಾನ್ಯಗಳ ಪೈಕಿ ಈ ತೊಗರಿ ಬೇಳೆಯು ಪ್ರಮುಖ ಸ್ಥಾನ ಗಳಿಸಿಕೊಂಡಿರುತ್ತದೆ. ಇದು ಶಾಕಾಹಾರಿಗಳಿಗೆ ಮುಖ್ಯ ಸಾಂಬಾರು ಪದಾರ್ಥವಾಗಿದ್ದು, ಇದರ ಉಪಯೋಗವು ಹೆಚ್ಚು ಕಡಿಮೆ ಎಲ್ಲರಿಗೂ ಅನಿವಾರ್ಯವಾಗಿರುತ್ತದೆ. ಪ್ರಪಂಚದ ಒಟ್ಟು ಉತ್ಪನ್ನದ ಶೇಕಡಾವಾರು 82 ಭಾಗವನ್ನು ಭಾರತದಲ್ಲಿಯೇ ಇದನ್ನು ಉತ್ಪಾದಿಸಲಾಗುತ್ತದೆ. ಈ ಬೆಳೆಯನ್ನು ಭಾರತದ ದಕ್ಷಿಣ ರಾಜ್ಯಗಳಲ್ಲಿ ಅತ್ಯಧಿಕವಾಗಿ ಬೆಳೆಸಲಾಗ್ತದೆ. ಇದನ್ನು ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗುತ್ತಿದ್ದು, ಇದನ್ನು ಏಕ ಬೆಳೆಯಾಗಿಯೂ ಮತ್ತು ಮಿಶ್ರ ಬೆಳೆಯಾಗಿಯೂ ಬೆಳೆಸಲಾಗ್ತದೆ. ಮಿಶ್ರ ಬೆಳೆಯಲ್ಲಿ ಇದರ ಒಟ್ಟಿಗೆ ಹೆಸರು, ಶೇಂಗಾ, ಅವರೆ, ಜೋಳ, ರಾಗಿ ಮುಂತಾದ ಬೆಳೆಗಳನ್ನು ಹೇರಳವಾಗಿ ಬೆಳೆಸಲಾಗ್ತದೆ. ನಮ್ಮ ಕರ್ನಾಟಕದಲ್ಲಿ ಒಟ್ಟು ಉತ್ಪನ್ನದ 50%ರಷ್ಟನ್ನು ಒಂದೇ ಜಿಲ್ಲೆಯಲ್ಲಿ, ಅಂದರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಬೆಳೆಸಲಾಗ್ತದೆ. ಆದ್ದರಿಂದ ಗುಲ್ಬರ್ಗವನ್ನು ತೊಗರಿ ಬೆಳೆಯ ಕಣಜವೆಂದು ಕರೆಯುತ್ತಾರೆ. ಈ ತೊಗರಿ ಬೆಳೆಯನ್ನು ಎಳೆಕಾಯಿಯನ್ನು ತರಕಾರಿ ರೂಪದಲ್ಲಿಯೂ ಮತ್ತು ಬೆಳೆದ ಕಾಯಿಯನ್ನು ತೊಗರಿ ಬೇಳೆಯ ರೂಪದಲ್ಲಿಯೂ ಉಪಯೋಗಿಸುತ್ತಾರೆ. ಇಲ್ಲಿ ಹತ್ತು ಹಲವಾರು ತಳಿಗಳು ಚಾಲ್ತಿಯಲ್ಲಿದ್ದು, ಅವುಗಳಲ್ಲಿ C18, PT 221, GS1, KGT 1, ICPL 87 ಇವು ಪ್ರಮುಖವೆನಿಸಿಕೊಂಡಿದೆ. ಇದರಲ್ಲಿ KGT ಸಿಡಿರೋಗದಿಂದ ಮತ್ತು ಇನ್ನಿತರ ರೋಗಗಳ ನಿರೋಧಕ ಶಕ್ತಿಯನ್ನು ಹೆಚ್ಚು ಹೊಂದಿದ್ರಿಂದ ಇದು ತುಂಬಾನೇ ಜನಪ್ರಿಯವಾಗಿರುತ್ತದೆ. ICPL ತಳಿಯು ಅಲ್ಪಾವಧಿ ತಳಿಯಾಗಿದ್ದು, ಇದು ಕೇವಲ 110ರಿಂದ 115 ದಿವಸಗಳಲ್ಲಿ ಕಟಾವಿಗೆ ಬರುವುದರಿಂದ ಹೆಚ್ಚಿನ ಜನಪ್ರಿಯತೆಯನ್ನು ಗಳಿಸಿಕೊಂಡಿರುತ್ತದೆ. ಇನ್ನಿತರ ತಳಿಗಳಾದ ದೀರ್ಘಾವಧಿ ತಳಿಗಳು 180ರಿಂದ 200 ದಿವಸಗಳಿಗೆ ಸಾಮಾನ್ಯವಾಗಿ ಕಟಾವಿಗೆ ಬರುತ್ತದೆ. ಈ ಬೆಳೆಯು ಬಿತ್ತನೆಯು ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳಲ್ಲಿ ನಡೆಯುತ್ತದೆ. ಇಲ್ಲಿ ಒಂದು ಹೆಕ್ಟರಿಗೆ ಸುಮಾರು 20 ಕೆಜಿ ಬೀಜವು ಬೇಕಾಗ್ತದೆ. ಬಿತ್ತನೆಯನ್ನು ಮಾಡುವಾಗ 25 ಕೆಜಿಯಷ್ಟು ಸಾರಜನಕ, 50 ಕೆಜಿಯಷ್ಟು ರಂಜಕ ಮತ್ತು 12 ಕೆಜಿಯಷ್ಟು ಪೊಟ್ಯಾಷನ್ನು ಒಂದು ಪ್ರತಿ ಹೆಕ್ಟರಿಗೆ ಒದಗಿಸಬೇಕಾಗ್ತದೆ.
ಕಾಳು ಬಲಿಯುವಾಗ ಸಂರಕ್ಷಿತ ನೀರಾವರಿ ಒದಗಿಸಿದಲ್ಲಿ ಇದರ ಇಳುವರಿಯು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗ್ತದೆ. ಇದು ತೊಗರಿ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಖಂಡಿತ ಒದಗಿಸಲಾಗುವುದು. ನೀವು ನಮ್ಮ ಚಾನೆಲ್ನಲ್ಲಿ ಹೊಸಬರಾಗಿದ್ದರೆ ನಮ್ಮ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸಿ. ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.